ಜನಪ್ರಿಯ ಶಾಸಕರು, ಒಬ್ಬರು ರಾಜಕಾರಣಿಗಳು ಹೇಗಿರ್ಬೇಕಂತ ನೋಡಿದ್ರೆ ಅದು ಬಾಲಚಂದ್ರನಂತ ಕರೆಯುವಂತ ನೋಡ್ಕೊಂಡು ನಮ್ಮಂತವ್ರು ಕಲಿಬೇಕಾಗಿರುವಂತ ಆತ್ಮೀಯ ಸಹೋದರ ಆಗಿರುವಂತ ಬಾಲಚಂದ್ರನ ಜಾರಕಿಹೊಳಿ ಅವರೇ, ನಮ್ಮ ಪಕ್ಷದ ಲೋಕಸಭಾ ಅಭ್ಯರ್ಥಿಗಳು, ಹಿಂದೆ ಮುಖ್ಯಮಂತ್ರಿಗಳಾಗಿ, ಪಕ್ಷದ ರಾಜ್ಯ ಅಧ್ಯಕ್ಷರಾಗಿ, ಪ್ರತಿಪಕ್ಷದ ನಾಯಕರಾಗಿ, ಸ್ಪೀಕರ್ ಆಗಿ, ವಿಶೇಷವಾಗಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಧ್ವನಿಯಾಗಿರುವಂತ ಹಿರಿಯರಾದ ಜಗದೀಶ್ ಶೆಟ್ಟರ್ ಸಾಹೇಬರೇ, ಮಹಾಂತೇಶ್ ಕವಟಗಿಮಠ ಅವರೇ, ಸುಭಾಷ್ ಗೌಡ ಪಾಟೀಲ್ ಅವರೇ, ಸರ್ವೋತ್ತಮ್ ಜಾರಕಿಹೊಳಿ ಅವರೇ, ಮಾದೇವಣ್ಣ ಶೆಟ್ಟಿ ಅವರೇ, ಪ್ರಕಾಶ್ ಕಾಶೆಟ್ಟಿ ಅವರೇ, ಸತೀಶ್ ಒಂಟಗೋಡಿ ಅವರೇ, ಶ್ರೀಮತಿ ಇಂದಿರಾ ಅಂತರಗಟ್ಟಿ ಅವರೇ, ಅವರವರೆನ್ನದೇ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ನಮ್ಮ ಪಕ್ಷದ ಗೌರವಾನ್ವಿತ ಹಿರಿಯರೇ, ಮೂಡಲಗಿ ಹಾಗೂ ಅಕ್ಕಪಕ್ಕದ ಗ್ರಾಮಗಳಿಂದ ಬಂದಿರುವಂತಹ ಎಲ್ಲ ಅಭಿಮಾನಿ ಕಾರ್ಯಕರ್ತ ಬಂಧು ಭಗಿನಿಯರೇ ಹಾಗೂ ಪತ್ರಕರ್ತ ಸ್ನೇಹಿತರೇ, ನಾನು ಕಳೆದ ಮೂವತ್ತು ದಿವಸಗಳಿಂದ ಹನ್ನೆರಡು ಜಿಲ್ಲೆ ಪ್ರವಾಸ ಮಾಡಿದ್ದೇನೆ. ಆ ಹನ್ನೆರಡು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಹುಮ್ಮಸ್ಸಿನಿಂದ ಕಾರಣ ಏನಂದ್ರೆ, ಯಾಕೆ ಇಷ್ಟೊಂದು ರೋಷ ಆಗಿ.